Shriram Jai Ram Jai Jai Ram. Shri ಗುರುಭ್ಯೋ ನಮಃ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮ್ಮ ಚಾನೆಲ್ನಲ್ಲಿ ಕಮೆಂಟ್ ಮೂಲಕ ತಿಳಿಸಬಹುದು. ಹಾಗೆ ಶ್ರೀ ನಿರ್ಣಯ ಅನ್ನೋ ಹೆಸರಲ್ಲಿ ನಮ್ದು ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ. ನಿಮಗೆ ಜ್ಯೋತಿಷ್ಯದ ರಿಲೇಟೆಡ್ ಯಾವುದೇ ಒಂದು ಇನ್ಫಾರ್ಮೇಶನ್ ಬೇಕು ಅಥವಾ ಗೊಂದಲಗಳಿವೆ, ಪರಿಹಾರ ಪರಿಷ್ಕಾರಗಳನ್ನ ತಿಳ್ಕೊಳ್ಬೇಕು ಅಂತಂದ್ರೆ ನೀವು ನಮ್ಮನ್ನ ಇನ್ಸ್ಟಾಗ್ರಾಮ್ ಮೂಲಕ ಕೂಡ ನೀವು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ಮ ಹಾರೈಕೆ ಆಶೀರ್ವಾದಗಳು ಸದಾ ಶ್ರೀ ನಿರ್ಣಯ ಮೇಲಿರ್ಲಿ. ನಿಮ್ಮ ಆರೋಗ್ಯ ನೆಮ್ಮದಿ ನಿಮಗೆ ಪ್ರಾಮುಖ್ಯತೆಯಾಗಿರ್ಲಿ. ಇಂದಿನ ಸಂಚಿಕೆಯಲ್ಲಿ ನಾವು ಯಾವ ವಿಶೇಷವಾದಂತಹ ಸ್ಥಳಗಳನ್ನ ನೋಡ್ತೀವಿ ಅಥವಾ ಯಾವ ವಿಚಾರವನ್ನ ತಿಳ್ಕೊಳ್ತೀವಿ ಅನ್ನೋದನ್ನ ನೋಡೋಣ.
ಇಲ್ಲಿ ಭಗವಂತ ಸಾಲಿಗ್ರಾಮ ಮಹಾಗಣಪತಿ ದೇವಸ್ಥಾನ ಕಟ್ಟುವ ಮೊದಲು ಬೆಳೀತಾ ಇತ್ತು. ಆ ಒಂದು ಯಾವಾಗ ಬೆರಳು ಮತ್ತು ಯಾವಾಗ ಒಂದು ನೆರಳು ಮತ್ತು ಬಿಸಿಲು ಯಾವಾಗ ಬೀಳುತ್ತೋ ಆವಾಗಿಂದ ದೇವಸ್ಥಾನ ಕಟ್ಟಿದ ಮೇಲೆ ಬೆಳೆಯೋದು ನಿಂತೋಗಿದೆ. ಆ ವಿಶೇಷವಾದಂಥ ಗಣಪತಿ ಮಹಿಮೆ ಅದು. ಅವರವರು ದಿಗ್ವಿಜಯ ಆಗಬೇಕು ಅಂತ ಪ್ರಾರ್ಥನೆ ಮಾಡ್ತಾರೆ. ಯಾವುದೇ ರೀತಿ ರಾಜಕೀಯಕ್ಕೆ ಯಾರು ನಿಲ್ತಾರೋ ಪ್ರತಿಯೊಬ್ಬರು ನಾಮಿನೇಷನ್ ಈ ಭಗವಂತನಿಂದನೇ ಪ್ರಾರಂಭ ಆಗುತ್ತೆ. ಅಷ್ಟು ವಿಶೇಷ. ಪ್ರತಿಯೊಬ್ಬರು ಇದು ಎಲ್ಲರೂ ಆ ಭಗವಂತನ ಕೃಪೆಗೆ ಪಾತ್ರರಾಗಿದ್ದಾರೆ. ಎಲ್ಲ ಒಳ್ಳೆ ಒಳ್ಳೆ ಅಧಿಕಾರ ಸ್ಥಾನದಲ್ಲಿ ಇರ್ತಕ್ಕಂಥ ದೊಡ್ಡ ದೊಡ್ಡ ವ್ಯಕ್ತಿಗಳು ಈ ಭಗವಂತನ ಹತ್ರ ಪ್ರಾರ್ಥನೆಯನ್ನು ಮಾಡಿ ಆ ಭಗವಂತನ ಕೃಪೆಗೆ ಪಾತ್ರರಾಗಿ ಅವರು ಸಂಪೂರ್ಣ ಮನಸ್ಸಲ್ಲಿರ್ತಕ್ಕಂಥ ಸಂಕಲ್ಪ ನಿರ್ವಿಘ್ನವಾಗಿ ಭಗವಂತ ಒಳ್ಳೇದು ಮಾಡಿದ್ದಾನೆ. ಅಷ್ಟು ವಿಶೇಷವಾದಂಥ ಒಂದು ಕ್ಷೇತ್ರ. ಅದೇ ರೀತಿ ಭಕ್ತಾದಿಗಳೆಲ್ರಿಗೂ ಈ ದೇವಾಲಯಕ್ಕೆ ಬಂದು ಆ ಭಗವಂತನ ಕೃಪೆಗೆ ಪಾತ್ರರಾಗಬೇಕು ಅಂತ ಪ್ರಾರ್ಥಿಸ್ತಾ ಇದ್ದೀವಿ.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರ್ಮೇ ದೇವ ಸರ್ವಕಾರ್ಯೇಷು ಸರ್ವದ. ವಿಘ್ನೇಶ್ವರ ಅಂತಂದ್ರೇನೆ ವಿಘ್ನಗಳ ಹರ್ತ. ನಮ್ಮ ಬದುಕಲ್ಲಿ ಯಾವುದೇ ಒಂದು ಕಷ್ಟಗಳು ಅಡರು ತೊಡರುಗಳು ಬರ್ತಿದ್ರೆ ಏಕದಂತನಾದಂತ ತುಂಬಾ ಕರುಣೆಯಿಂದ ನಮ್ಮನ್ನ ಕಟಾಕ್ಷ ಮಾಡುವಂತ ವಿಘ್ನ ವಿನಾಶಕನಾದಂತ ಗಣಪತಿಯಲ್ಲಿ ನಾವು ಮೊರೆ ಇಡ್ತೀವಿ. ಯಾವುದೇ ಒಂದು ಕೆಲಸ ಪ್ರಾರಂಭ ಮಾಡ್ಬೇಕಾದ್ರೂ ಕೂಡ ನಾವು ಗಣೇಶನಲ್ಲಿ ಪ್ರಾರ್ಥನೆಯನ್ನ ಮಾಡ್ತೀವಿ. ಅಂತ ಮಹಿಮೆ ಇರುವಂತ ಗಣೇಶನ ಒಂದು ವಿಶೇಷವಾದಂತ ಕ್ಷೇತ್ರ ನಮ್ಮ ಬೆಂಗಳೂರಿಗೆ ಹತ್ರ ಇರುವಂತ ಕೋಲಾರ ಜಿಲ್ಲೆಯ ಕುರುಡುಮಲೆ ಅನ್ನೋ ಒಂದು ಕ್ಷೇತ್ರದ ಬಗ್ಗೆ ಈ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಈ ಒಂದು ದೇವಸ್ಥಾನದ ಒಂದು ಮಹಿಮೆ ಎಷ್ಟಿದೆ ಅಂತಂದ್ರೆ, ನಾಲ್ಕು ಯುಗಗಳಲ್ಲೂ ಕೂಡ ಈ ಒಂದು ಸಾಲಿಗ್ರಾಮದಿಂದ ಮಾಡಿರುವಂತ ಈ ಗಣೇಶನ ವಿಗ್ರಹ ಏನಿದೆ ಅದು ನಾಲ್ಕು ಯುಗಗಳಿಂದ ಪೂಜಿಸಲ್ಪಟ್ಟಿದೆ ಅನ್ನೋ ಒಂದು ನಂಬಿಕೆ ನಮ್ಮ ಜನರಲ್ಲಿ ಇದೆ. ಈ ಸಂಕಷ್ಟ ನಾಶಕನಾದಂತ ಗಣೇಶ ಯಾರಿದ್ದಾರೆ ಅವರ ಒಂದು ವಿಶೇಷವಾದಂತ ದಿವಸ. ಈ ಒಂದು ಗಣೇಶ ಮೂರ್ತಿ ಏನಿದೆ ಕುರುಡುಮಲೆಯಲ್ಲಿರುವಂತ ವಿಘ್ನೇಶ್ವರನ ವಿಗ್ರಹ ನಾಲ್ಕು ಯುಗಗಳಲ್ಲಿ ಸತ್ಯಯುಗ, ತ್ರೇತಾಯುಗ, ದ್ವಾಪರ ಯುಗ ಮತ್ತೆ ಕಲಿಯುಗದಲ್ಲೂ ಕೂಡ ಪೂಜೆಗೊಳಗಾಗುತ್ತಿರುವಂತ ಏಕೈಕ ಗಣೇಶ ಮೂರ್ತಿ ಅಂತಂದ್ರೆ ಕುರುಡುಮಲೆಯಲ್ಲಿರುವಂತ ಗಣೇಶನ ವಿಗ್ರಹ. ಇದು ರಾಜಕಾರಣಿಗಳಂತೂ ಈ ಒಂದು ಸ್ಥಳಕ್ಕೆ ಎಲೆಕ್ಷನ್ಗೆ ನಾಮಿನೇಷನ್ ಪತ್ರವನ್ನ ಸಲ್ಲಿಸುವ ಮುಂಚೆನೆ ಹೋಗಿ ಇಲ್ಲಿ ಪ್ರಾರ್ಥನೆಯನ್ನ ಮಾಡಿಕೊಂಡು ಎಲೆಕ್ಷನ್ಸ್ಗೆ ಅವರು ನಾಮಿನೇಷನ್ ಪತ್ರವನ್ನ ಕೊಡ್ತಾರಂತೆ. ಅಷ್ಟು ಒಂದು ತುಂಬಾ ಪವರ್ಫುಲ್ ಆಗಿರುವಂತ ಗಣೇಶ ಮೂರ್ತಿ ಅಂತಂದ್ರೆ ತಪ್ಪಾಗಲ್ಲ. ಇಲ್ಲಿ ಗಣೇಶನ ಉತ್ಸವ ಬಂದು ತುಂಬಾ ವಿಜೃಂಭಣೆಯಿಂದ ನೀವು ಇಲ್ಲಿ ನೋಡಬಹುದು, ಸೆಲೆಬ್ರೇಷನ್ ಮಾಡುವಂತದನ್ನ. ತುಂಬಾ ವಿಶೇಷವಾದಂತ ಅಲಂಕಾರಗಳು ವಾಟ್ಸಪ್ ಅಲ್ಲಿ, ಇನ್ಸ್ಟಾಗ್ರಾಮ್ ಅಲ್ಲಿ, ಎಲ್ಲ ರೀಲ್ಸ್ ಅಲ್ಲೂ ಕೂಡ ತುಂಬಾ ಡಿಫ್ರೆಂಟ್ ಆಗಿ ಅಲಂಕಾರ ಮಾಡಿ ಆ ಸರ್ಕ್ಯುಲೇಟ್ ಆಗುವಂತ ಒಂದು ಫೋಟೋ ಬಂದು ಈ ಒಂದು ಕುರುಡುಮಲೆಯ ಒಂದು ಗಣೇಶನ ಒಂದು ವಿಗ್ರಹ, ಮೂಲ ವಿಗ್ರಹ ಏನಿದೆ ಗರ್ಭಗುಡಿಯಲ್ಲಿ, ಆ ಒಂದು ವಿಗ್ರಹಕ್ಕೆನೆ ಅವರು ಅಲಂಕಾರಗಳನ್ನ ಮಾಡೋದು. ಈ ಒಂದು ಕುರುಡುಮಲೆ ಒಂದು ಕ್ಷೇತ್ರ ಏನಿದೆ ಅದನ್ನ ಹಿಂದೆ ಯಾದವಚಲ, ಕೂಟಾಚಲ, ಕೂಟಾದ್ರಿಮಲೆ ಅನ್ನೋ ಒಂದು ಹೆಸರಿನಲ್ಲೂ ಕೂಡ ಕರೀತಾ ಇದ್ರು. ಅಷ್ಟೇ ಅಲ್ಲ, ಕೌಂಡಿನ್ಯ ಮಹರ್ಷಿಗಳು ತಪಸ್ಸನ್ನ ಆಚರಿಸಿದಂತಹ ಪುಣ್ಯ ಭೂಮಿ ಕೂಡ ಇದು. ಇಲ್ಲಿ ಕೌಂಡಿನ್ಯರು ತಪಸ್ಸಿಗೆ ಕೂತ್ಕೊಳ್ಳೋದಕ್ಕೆ ಮುಂಚೆ ಗಣೇಶನ ಒಂದು ಆರಾಧನೆಯನ್ನ ಮಾಡ್ತಿದ್ರು ಅನ್ನೋದಕ್ಕೆ ಸಾಕ್ಷಿಗಳು ಕೂಡ ಇಂದಿಗೂ ಇಲ್ಲಿ ಸಿಗತ್ತೆ. ಈ ಒಂದು ದೇವಸ್ಥಾನದಲ್ಲಿ ಪರಮೇಶ್ವರ ಸೋಮನಾಥೇಶ್ವರ ಅನ್ನೋ ಒಂದು ಹೆಸರಿನಲ್ಲಿ ಪೂಜೆಗೊಳಗಾಗ್ತಾರೆ. ಪಾರ್ವತಿಯ ಒಂದು ವಿಗ್ರಹ ಇದೆ. ಮತ್ತೆ ಷಣ್ಮುಖನಾದಂತ ಸುಬ್ರಹ್ಮಣ್ಯ ದೇವರು, ಗಣೇಶನಿಗೆ ಸೋದರನಾದಂತ ಸುಬ್ರಹ್ಮಣ್ಯ ದೇವರ ಒಂದು ಆರಾಧನೆ ಕೂಡ ಈ ದೇವಸ್ಥಾನದಲ್ಲಿ ನಡೆಯುತ್ತೆ. ಮತ್ತೆ ಈ ಒಂದು ಮಹಾಗಣಪತಿಯ ಒಂದು ಸಾಲಿಗ್ರಾಮದ ವಿಗ್ರಹವನ್ನ ಸತ್ಯಯುಗದಲ್ಲಿ ತ್ರಿಮೂರ್ತಿಗಳಾದಂತ ಬ್ರಹ್ಮ, ವಿಷ್ಣು, ಮಹೇಶ್ವರರು ಪ್ರತಿಷ್ಠಾಪನೆ ಮಾಡಿದ್ರು ಅನ್ನೋ ಒಂದು ಅಚಲವಾದಂತ ನಂಬಿಕೆ ಕೂಡ ಇದೆ. ಇನ್ನು ಸಾಲಿಗ್ರಾಮ ಶಿಲೆಯಲ್ಲಿರುವಂತ ಈ ಮಹಾಗಣಪತಿಯ ಒಂದು ವಿಶಿಷ್ಟತೆ ಏನಪ್ಪಾ ಅಂತಂದ್ರೆ, ಸಾಲಿಗ್ರಾಮ ಶಿಲೆಗೆ ಒಂದು ಪ್ರತಿಷ್ಠಿತವಾದಂತ ಶಕ್ತಿ ಇದೆ.
ಭಕ್ತರ ಬೇಡಿಕೆಗಳನ್ನ ಕೂಡ ಈಡೇರಿಸ್ತಕ್ಕಂತ ಶಕ್ತಿಯುಳ್ಳ ಶಿಲೆ ಅಂತಾನೆ ಹೇಳ್ಬೋದು. ಇದು ಒಂದು ಬೃಹತ್ತಾದಂತ ಬಂಡೆಯಲ್ಲಿ ನಿರ್ಮಿಸಲ್ಪಟ್ಟಂತ ವಿಗ್ರಹ. ಹಿಂದೆ ಇದಕ್ಕೆ ಮೂರು ಯುಗಗಳಲ್ಲಿ ಸತ್ಯಯುಗ ಅಥವಾ ಕೃತಯುಗ, ದ್ವಾಪರ ಯುಗ, ತ್ರೇತಾಯುಗ, ಈ ಮೂರು ಯುಗಗಳಲ್ಲೂ ಕೂಡ ಇದಕ್ಕೆ ಬಯಲು ಗಣಪತಿ ಅಂತ ಕರೀತಿದ್ರಂತೆ. ಇದು ಬಯಲಲ್ಲೇ ಇತ್ತಂತೆ. ಅವಾಗೆಲ್ಲ ತುಂಬಾ ಧರ್ಮನಿಷ್ಠರಾಗಿದ್ದಿದ್ರಿಂದ ಜನರು ಮಳೆ ಕೂಡ ಬಿಸಿಲು ಕೂಡ ಈ ಗಣಪತಿಯ ಒಂದು ವಿಗ್ರಹದ ಮೇಲೆ ಬೀಳ್ತಿರ್ಲಿಲ್ವಂತೆ. ಕಲಿಯುಗ ಪ್ರಾರಂಭ ಆದ ನಂತರ ಮಳೆ ಬಿಸಿಲು ಎಲ್ಲ ಕೂಡ ಈ ವಿಗ್ರಹದ ಮೇಲೆ ಬೀಳ್ತಾ ಇತ್ತು ಅಂತ ಹೇಳಿ ಹಂಪೆ ಶ್ರೀಕೃಷ್ಣ ದೇವರಾಯರ ಒಂದು ಮೊರೆ ಇಟ್ರಂತೆ ಗಣಪತಿಯ ಒಬ್ಬ ಭಕ್ತರು. ಆಗ ಶ್ರೀಕೃಷ್ಣ ದೇವರಾಯರು ಸುಮಾರು ದೇವಸ್ಥಾನಗಳಿಗೆ ಒಂದು ನಿರ್ಮಾಣವನ್ನ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಗೋಪುರಗಳನ್ನ ಕೂಡ ಹಲವಾರು ರಾಜ್ಯಗಳಲ್ಲಿ ಕಟ್ಟಿಸ್ಕೊಟ್ಟಿದ್ದಾರೆ. ಅಂತ ಶ್ರೀಕೃಷ್ಣ ದೇವರಾಯರೇ ಈ ದೇವಸ್ಥಾನವನ್ನ ಕೂಡ ನಿರ್ಮಾಣ ಮಾಡಿದ್ರಂತೆ. ಇಲ್ಲಿ ಒಂದು ಪ್ರತೀತಿ ಇದೆ, ಏನಪ್ಪಾ ಅಂತಂದ್ರೆ ಪಂಚ ಪಾಂಡವರು ಕೂಡ ಈ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿದ್ರು ಅಂತ ಹೇಳಿ, ಶ್ರೀಕೃಷ್ಣ ಭಗವಾನರು ಕೂಡ ಅಪವಾದಕ್ಕೆ ಒಳಗಾದಾಗ ಈ ಗಣಪತಿಯ ಒಂದು ಆರಾಧನೆಯನ್ನು ಮಾಡಿದ್ರಂತೆ. ಹಾಗೆ ಶ್ರೀರಾಮದೇವರು ಕೂಡ ರಾವಣನ ಒಂದು ಸಂಹಾರ ಮಾಡೋದಕ್ಕೆ ಮುಂಚೆ ಈ ಕ್ಷೇತ್ರಕ್ಕೆ ಕೂಡ ಭೇಟಿ ಮಾಡಿ ಮಹಾಗಣಪತಿಯ ಒಂದು ಪೂಜೆಯನ್ನು ಮಾಡಿದ್ರು ಕೂಡ ಅಂತಾನು ನಂಬಲಾಗತ್ತೆ. ಈ ಒಂದು ದೇವಸ್ಥಾನ ಎಷ್ಟು ಚೆನ್ನಾಗಿದೆಯಪ್ಪ ಅಂತಂದ್ರೆ ಇಲ್ಲಿನ ಒಂದು ವಾಸ್ತುಶಿಲ್ಪ ಇರ್ಬೋದು, ಕಲಾಕೃತಿಗಳಿರ್ಬೋದು, ತುಂಬಾನೇ ಅಂದವಾಗಿದೆ. ಬೃಹದಾಕಾರವಾದಂತ ಸ್ತಂಭಗಳ ಮೇಲಿರುವಂತ ನರಸಿಂಹಮೂರ್ತಿ ಆಗಿರಬಹುದು, ಚಾಮುಂಡೇಶ್ವರಿ ಆಗಿರ್ಬೋದು, ಮಹಾಗಣಪತಿ, ಷಣ್ಮುಖ ಇವರ ವಿಗ್ರಹಗಳು ಕೂಡ ತುಂಬಾನೇ ಮನೋಹರವಾಗಿದೆ. ಇಲ್ಲಿ ವಾನರ ಮತ್ತೆ ಮತ್ಸ್ಯ, ಎರಡು ಮತ್ಸ್ಯಗಳು ಒಂದನ್ನೊಂದು ಎದುರುಗೊಳ್ಳೋ ತರ ಒಂದು ಸ್ತಂಭದ ಮೇಲೆ ಅವರು ಕೆತ್ತನೆಯನ್ನ ಮಾಡಿದ್ದಾರೆ. ಇಲ್ಲಿ ನಂಬಿಕೆ ಏನಪ್ಪಾ ಅಂತಂದ್ರೆ ಆ ಎರಡು ಮತ್ಸ್ಯಗಳು ಯಾವಾಗ ಒಂದನ್ನೊಂದು ಸೇರ್ಕೊಳ್ಳುತ್ತೋ, ಅಂದ್ರೆ ತುಂಬಾ ಹತ್ರ ಬಂದು ಟಚ್ ಮಾಡಿದಾಗ ಕಲಿಯುಗದ ಅಂತ್ಯವನ್ನ ಸೂಚನೆ ಮಾಡುತ್ತೆ ಅನ್ನೋ ಒಂದು ಕಲಾಕೃತಿಯನ್ನ ಕೂಡ ಈ ದೇವಸ್ಥಾನದಲ್ಲಿ ಮಾಡಲಾಗಿದೆ. ಈ ದೇವಸ್ಥಾನದ ಒಂದು ಮಹಾದ್ವಾರ ಏನಿದೆ ಅದು ತುಂಬಾ ಎತ್ತರವಾಗಿದ್ದು ಇಲ್ಲಿನ ಧ್ವಜಸ್ತಂಭಗಳು ಕೂಡ ತುಂಬಾ ಮನೋಹರವಾಗಿದೆ. ಇಲ್ಲಿ ಶಿಲ್ಪಿ ಜಕ್ಕಣ್ಣಾಚಾರ್ಯರು ಕೆತ್ತನೆಯನ್ನ ಮಾಡ್ತಿರುವಂತ ಒಂದು ಕಲಾಕೃತಿಯನ್ನ ಕೂಡ ನೀವು ನೋಡಬಹುದು. ಅಷ್ಟೇ ಅಲ್ಲ, ಚೋಳರಾಜರು ಕೂಡ ಈ ದೇವಸ್ಥಾನಕ್ಕೆ ಕಾಂಟ್ರಿಬ್ಯೂಷನ್ ಮಾಡಿರೋದು ಮತ್ತೆ ಅವರು ಸೇವೆಗಳನ್ನ ಸಲ್ಲಿಸಿರೋದ್ರ ಪ್ರತೀತಿಯಾಗಿ ಅವರ ಒಂದು ಚಿತ್ರಗಳನ್ನ ಕೂಡ ನೀವು ಧ್ವಜಸ್ತಂಭದಲ್ಲಿ ನೋಡಬಹುದು. ಇಲ್ಲಿ ಕೌಂಡಿನ್ಯ ನದಿ ಅಂತಾನೆ ಹರಿಯತ್ತೆ. ಇಲ್ಲಿ ಕೌಂಡಿನ್ಯರ ಒಂದು ಕಲ್ಯಾಣಿ ಅಂತಾನೂ ಕೂಡ ಈ ದೇವಸ್ಥಾನದ ಒಂದು ಪ್ರಾಕಾರದಲ್ಲಿ ನೀವು ನೋಡಬಹುದು. ಅಷ್ಟೇ ಅಲ್ಲ, ಸೋಮನಾಥೇಶ್ವರನ ಒಂದು ವಿಗ್ರಹ ಏನಿದೆ ಈ ದೇವಸ್ಥಾನದಲ್ಲಿ, ಅದನ್ನ ಕೌಂಡಿನ್ಯರೇ ಪ್ರತಿಷ್ಠಾಪನೆ ಮಾಡಿದ್ರು ಅನ್ನೋ ಒಂದು ಪ್ರತೀತಿ ಕೂಡ ಇದೆ. ಈ ದೇವಸ್ಥಾನಕ್ಕೆ ಸ್ವಲ್ಪ ಹತ್ತಿರದಲ್ಲೇ ನೀವು ಸಾಗಿದ್ರೆ ನಿಮಗೆ ಬೇಲೂರು ಹಳೇಬೀಡ್ನಲ್ಲಿ ನೋಡುವಂತ ಕಲಾಕೃತಿಯ ಒಂದು ಸೊಬಗು ಇನ್ನೊಂದು ಸೋಮನಾಥೇಶ್ವರ ದೇವಾಲಯ ಅಂತ ಇದೆ. ಆ ಒಂದು ಬೇಲೂರು ಹಳೇಬೀಡಿನ ಒಂದು ಸೊಬಗೇನಿದೆ ಅದೇ ತರಾನೇ ಕೂಡ ಇಲ್ಲಿ ಒಂದು ಕಲಾಕೃತಿಗಳನ್ನ ಈ ಸೋಮನಾಥೇಶ್ವರನ ದೇವಾಲಯಗಳಲ್ಲಿ ನೀವು ನೋಡಬಹುದು. ಈ ಒಂದು ದೇವಸ್ಥಾನ ಏನಿದೆ, ಸೋಮನಾಥೇಶ್ವರನ ಒಂದು ದೇವಸ್ಥಾನ ಚೋಳರಿಂದ ನಿರ್ಮಿಸಲ್ಪಟ್ಟಿದೆ ಅಂತ ಹೇಳಿ ಅಲ್ಲಿ ತಮಿಳ್ನಾಡಲ್ಲಿ ಹೇಗೆ ಶಾಸನಗಳನ್ನ ತಮಿಳಲ್ಲಿ ಬರೀತಾರೋ ಹಾಗೆ ಕೂಡ ಈ ಸೋಮನಾಥೇಶ್ವರ ದೇವಾಲಯದಲ್ಲಿ ತಮಿಳು ಭಾಷೆಯಲ್ಲಿ ನೀವು ಶಾಸನಗಳನ್ನ ನೋಡಬಹುದು. ಇಲ್ಲಿನ ಒಂದು ಕಲಾಕೃತಿಗಳನ್ನ ರಾಮೇಶ್ವರಂನಿಂದ ಕಲ್ಲುಗಳನ್ನ ತಂದು ಮಾಡಲಾಗಿದೆ ಅನ್ನೋ ಒಂದು ನಂಬಿಕೆ ಕೂಡ ಇದೆ. ಇದಕ್ಕೆ ಸಾಕ್ಷಿಯಾಗಿ ನೀವು ಆ ಶಾಸನಗಳನ್ನ ನೋಡಬಹುದು. ಈ ದೇವಸ್ಥಾನ ಬಂದು ಕೃತಯುಗದಲ್ಲಿ ತ್ರಿಪುರಾಸುರನ ವಧೆಗೆ ತ್ರಿಮೂರ್ತಿಗಳಿಂದ ಪೂಜಿಸಲ್ಪಟ್ಟು ದೇವತೆಗಳೆಲ್ಲ ಅರ್ಚನೆ ಮಾಡಿದ್ದಾರೆ ಈ ಒಂದು ಗಣ ಮಹಾಗಣಪತಿಗೆ. ಮತ್ತೆ ದ್ವಾಪರ ಯುಗದಲ್ಲಿ ಸ್ಯಮಂತಕ ಮಣಿಯ ಒಂದು ಅಪವಾದವನ್ನ ಹೊಂದಿದಂತ ಶ್ರೀಕೃಷ್ಣ ಭಗವಾನರು ಕೂಡ ಇಲ್ಲಿ ಬಂದು ಗಣಪತಿಯ ಒಂದು ಆರಾಧನೆಯನ್ನ ಮಾಡಿದ್ದಾರೆ, ಅಪವಾದದಿಂದ ವಿಮುಕ್ತಿ ಪಡೆದಿದ್ದಾರೆ ಅನ್ನೋ ಒಂದು ನಂಬಿಕೆ ಇದೆ. ಹಾಗೆ ಮಹಾಭಾರತದಲ್ಲೂ ಕೂಡ ಪಂಚಪಾಂಡವರು ಬಂದು ಇಲ್ಲಿ ಪೂಜೆಯನ್ನ ಮಾಡಿದ್ದಾರೆ. ಮತ್ತೆ ರಾಮಾಯಣದಲ್ಲಿ ತ್ರೇತಾಯುಗದಲ್ಲಿ ರಾಮ ಕೂಡ ಸೀತೆಯನ್ನ ಹುಡುಕ್ತಾ ಲಂಕೆಗೆ ಹೋಗುವಾಗ ಈ ಕುರುಡುಮಲೆ ಅಥವಾ ಕೂಟಾದ್ರಿ ಮಲೆ ಅನ್ನೋ ಒಂದು ಕ್ಷೇತ್ರಕ್ಕೆ ಬಂದು ಗಣಪತಿಯ ಒಂದು ಆರಾಧನೆಯನ್ನು ಮಾಡಿದ್ದಾರೆ ಅನ್ನೋ ಒಂದು ನಂಬಿಕೆ ಇದೆ. ಇಷ್ಟೊಂದು ವಿಶಿಷ್ಟವಾಗಿರುವಂತ ಈ ಮಹಾಗಣಪತಿ ಬೆಂಗಳೂರಿನಿಂದ ಬರೇ ನೂರ ಎಂಟು ಕಿಲೋಮೀಟರ್ ದೂರದಲ್ಲಿರೋದ್ರಿಂದ ನೀವು ಖಂಡಿತವಾಗ್ಲೂ ಬೆಂಗಳೂರು ನಿವಾಸಿಗಳಾಗಿರಬಹುದು, ಬೆಂಗಳೂರಿನ ಅಕ್ಕಪಕ್ಕದವರು ಈ ದೇವಸ್ಥಾನಕ್ಕೆ ಭೇಟಿ ಮಾಡ್ತೀರಾ ಅಂತ ನಾವು ಭಾವಿಸ್ತೀವಿ. ಈ ಒಂದು ಮಹಾಗಣಪತಿಯ ಒಂದು ಅನುಗ್ರಹ, ಈ ಒಂದು ಕುರುಡುಮಲೆ ಕ್ಷೇತ್ರದ ಒಂದು ವೈಭವವನ್ನ ಕೇಳಿದವರಿಗೆಲ್ಲರಿಗೂ ಆ ಮಹಾಗಣಪತಿ ಒಂದು ಅನುಗ್ರಹ ಮಾಡ್ಲಿ ಅಂತ ಹೇಳ್ತಾ,
ಅನುಪಮ ಮಹಿಮಾ ಸಾರ ಗಣೇಶ, ಆದಿ ಪೂಜ್ಯನುತ ದೇವ ಗಣೇಶ, ಇಷ್ಟ ಫಲಪ್ರದ ಸುಮುಖ ಗಣೇಶ, ಈಶತನಯ ಮಹನೀಯ ಗಣೇಶ, ಉರಗ ವಿಭೂಷಣ ವಿಭವ ಗಣೇಶ, ಊರ್ಜಿತ ತನು ತನು ಪಾತ ಗಣೇಶ, ಋಷಿಗಣ ವಂದಿತ ವರದ ಗಣೇಶ, ರೂಕಾರ ಪ್ರಿಯ ಪೊರೆವ ಗಣೇಶ, ಎಡರುಗಳನ್ನು ಕಡಿದುಡುವ ಗಣೇಶ, ಏಕದಂತ ನಿತ್ಯಾತ್ಮ ಗಣೇಶ, ಐಕ್ಯಮತ್ಯ ನಿಕ್ಷೇಪ ಗಣೇಶ, ಒಲಿಯುತ ಭಕ್ತರ ಪೊರೆವ ಗಣೇಶ, ಓಂಕಾರಾನ್ವಿತ ದೇವ ಗಣೇಶ, ಔಪಾಸಕರ ಭೀಮಾನಿ ಗಣೇಶ, ಅಂಬಾ ಪ್ರಿಯತನು ಜಾತ ಗಣೇಶ, ಆವಶತ್ರು ವಿನಾಶಕ ಗಣೇಶ, ಕರುಣಾಕರ ಕಮನೀಯ ಗಣೇಶ, ಕೇಚರಘಾನಾನಂದ ಗಣೇಶ, ಗಜಮುಖ ನಾಮದಿ ಮೆರೆವ ಗಣೇಶ, ಘಾತಕ ದುರ್ಜನ ಭಂಗ ಗಣೇಶ, ಗಂಗೋದ್ಭವಲಿಂಗೈಕ್ಯ ಗಣೇಶ, ಚಂದ್ರಗರ್ವ ವಿಧ್ವಂಸ ಗಣೇಶ, ಛತ್ರಾಲಂಕೃತ ಚೆಲುವ ಗಣೇಶ, ಜನನ ಮರಣ ಭಯರಹಿತ ಗಣೇಶ, ಝೇಂಕೃತಿ ಕಿಂಕಿಣಿ ಯಾಂತ ಗಣೇಶ, ಜ್ಞಾನಗಮ್ಯ ಸರ್ವಜ್ಞ ಗಣೇಶ, ಟಂಕಾಪಾಶಧರ ವಿಕಟ ಗಣೇಶ, ಟಕಾರೋಪಣ ಜಠರ ಗಣೇಶ, ಡಮರುಗ ಹಸ್ತ ಸುಪುತ್ರ ಗಣೇಶ, ಡಕ್ಕಾನಾದ ಲೋಲ ಗಣೇಶ, ನತ ಪರಿಪಾಲನ ನಿಪುಣ ಗಣೇಶ, ತತ್ವಜ್ಞಾನಾನಂದ ಗಣೇಶ, ತಳತಳೆ ತಳಿಪಾಮಣಿ ಮಕುಟ ಗಣೇಶ, ದೈವ ಮಾತುರ ವಿಘ್ನೇಶ ಗಣೇಶ, ಧುಂಡಿ ವಿನಾಯಕ ವಿನುತ ಗಣೇಶ, ನಾಗಸೂತ್ರಧರ ಶಾಂತ ಗಣೇಶ, ಪರಮ ಪುರುಷನವತಾರ ಗಣೇಶ, ಫಾಲಚಂದಿರ ಲೀಲ ಗಣೇಶ, ಬ್ರಹ್ಮಚರ್ಯ ವ್ರತ ನಿಷ್ಠ ಗಣೇಶ, ಭಾರತ ಲೇಖನ ಚತುರ ಗಣೇಶ, ಮೂಷಕ ವಾಹನ ಧೀರ ಗಣೇಶ, ಯದುಕುಲ ನಂದನ ನಮಿತ ಗಣೇಶ, ರಾಮಚಂದ್ರ ಸಂಪೂಜ್ಯ ಗಣೇಶ, ಲಂಬೋದರ ಹೇರಂಬ ಗಣೇಶ, ಲಕ್ಷಣ ಗುಣ ಸಂಪೂಜ್ಯ ಗಣೇಶ, ವಕ್ರತುಂಡರಿಪು ಖಂಡ ಗಣೇಶ, ಶೂರ್ಪಕರ್ಣ ಸುಕುಮಾರ ಗಣೇಶ, ಷಣ್ಮುಖ ಸೋದರ ಸಿದ್ಧಿ ಗಣೇಶ, ಸಕಲಾಕರ ಪರಿಪೂರ್ಣ ಗಣೇಶ, ಹರಿಹರ ಇನಸುತ ವಿನುತ ಗಣೇಶ, ಕ್ಷೇತ್ರಪಾಲ ಸುಪ್ರೀತ ಗಣೇಶ, ಅಕ್ಷರಮಾಲಾ ಸ್ತೋತ್ರ ಗಣೇಶ, ಅಕ್ಷರಮಾಲಾ ಸ್ತೋತ್ರ ಗಣೇಶ.
ಏನೇ ಒಂದು ಪ್ರಾರ್ಥನೆ ಮಾಡಿಕೊಂಡ್ರು ಕೂಡ ಭಗವಂತ ಎಲ್ರಿಗೂ ಒಳ್ಳೇದು ಮಾಡ್ತಾನೆ ಅಂತ ಪ್ರಾರ್ಥನೆ. ಇಲ್ಲಿ ವಿಶೇಷ ಪೂಜಾ ಕೈಂಕರ್ಯಗಳು ನಡೀತಾ ಇರುತ್ತೆ, ವಿಶೇಷ ಭಕ್ತಾದಿಗಳು ಬರ್ತಾ ಇರ್ತಾರೆ. ಅದೇ ರೀತಿ ರಾಜಕೀಯ ಪಕ್ಷಗಳು, ಪಕ್ಷ ನಾಯಕರು ಎಲ್ಲರೂ ಪ್ರತಿಯೊಂದು ಪಕ್ಷದಲ್ಲಿರೋರು ಇಲ್ಲಿ ಬಂದು ಪ್ರಾರ್ಥನೆ ಮಾಡಿ ಅವರವರು ದಿಗ್ವಿಜಯ ಆಗಬೇಕು ಅಂತ ಪ್ರಾರ್ಥನೆ ಮಾಡ್ತಾರೆ. ಯಾವುದೇ ರೀತಿ ರಾಜಕೀಯಕ್ಕೆ ಯಾರು ನಿಲ್ತಾರೋ ಪ್ರತಿಯೊಬ್ಬರು ನಾಮಿನೇಷನ್ ಈ ಭಗವಂತನಿಂದನೇ ಪ್ರಾರಂಭ ಆಗುತ್ತೆ. ಅದೇ ರೀತಿ ಭಕ್ತಾದಿಗಳೆಲ್ರಿಗೂ ಈ ದೇವಾಲಯಕ್ಕೆ ಬಂದು ಆ ಭಗವಂತನ ಕೃಪೆಗೆ ಪಾತ್ರರಾಗಬೇಕು ಅಂತ ಪ್ರಾರ್ಥಿಸ್ತಾ ಇದ್ದೀವಿ. ಪ್ರತಿಯೊಂದು ಭಕ್ತಾದಿಗಳು ವಿಶೇಷವಾದಂಥ ಒಂದು ಸಂಕಲ್ಪ ಇರುತ್ತೆ. ಅವರ ಮನಸ್ಸಲ್ಲಿರ್ತಕ್ಕಂಥ ಸಂಕಲ್ಪ ಏನು ಪ್ರಾರ್ಥನೆ ಮಾಡ್ಕೊಂಡಿದ್ದಾರೋ ಅವ್ರಿಗೆ ಆ ದಿಗ್ವಿಜಯಾಗಿ ಮತ್ತೆ ಆ ಪುನರ್ದರ್ಶನಕ್ಕೆ ಬಂದು ಭಗವಂತನ ಕೃಪೆಗೆ ಪಾತ್ರರಾಗಿ ನಮ್ಮ ಹತ್ರ ಒಂದು ವಿಷಯ ತಿಳಿಸ್ತಾರೆ. ನಾವಿಲ್ಲಿ ಬಂದು ಪ್ರಾರ್ಥನೆ ಮಾಡ್ಕೊಂಡು ಹೋಗಿದ್ದೀವಿ, ಆ ಪ್ರಾರ್ಥನೆ ನಿರ್ವಿಘ್ನವಾಗಿ ಭಗವಂತ ನಮಗೆ ಒಳ್ಳೇದು ಮಾಡಿದ್ದಾರೆ ಅಂತ ಪ್ರಾರ್ಥನೆ ಮಾಡ್ತಾರೆ. ಅದೇ ರೀತಿ ರಾಜಕೀಯ ಪಕ್ಷದಲ್ಲಿರ್ತಕ್ಕಂಥ ಎಲ್ಲರಿಗೂ ಇಲ್ಲಿ ಬಂದು ನಾಮಿನೇಷನ್ ಹಾಕ್ಕೊಂಡು ಹೋದ ಮೇಲೆ ಆ ದಿಗ್ವಿಜಯವನ್ನು ಪಡೆದು ಅವರು ಇಲ್ಲಿ ಭಗವಂತನ ಹತ್ರ ಒಂದು ಸೇವೆಯನ್ನು ಪಡೆದು ಒಂದು ವಿಶೇಷವಾದಂಥ ಭಗವಂತನ ಹತ್ರ ಪ್ರಾರ್ಥನೆ ಮಾಡಿ ವಿಶೇಷ ಪೂಜಾ ಕೈಂಕರ್ಯಗಳೆಲ್ಲ ಮಾಡಿಸ್ಕೊಂಡು ಆ ಭಗವಂತನ ಕೃಪೆಗೆ ಪಾತ್ರರಾಗ್ತಾರೆ. ಈ ಒಂದು ಕ್ಷೇತ್ರದ ವಿಶೇಷತೆ ಏನಂದರೆ, ಇದು ನಾಲ್ಕು ಯುಗದಿಂದ ಇರ್ತಕ್ಕಂಥ ಒಂದು ಗಣಪತಿ. ಕೃತಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ. ಕೃತಯುಗದಲ್ಲಿ ತ್ರಿಪುರಾಸುರ ಅಂತ ಮೂರು ಜನ ರಾಕ್ಷಸರನ್ನ ಸಂಹಾರಕ್ಕಾಗಿ ಬ್ರಹ್ಮ, ವಿಷ್ಣು, ಮಹೇಶ್ವರ ತ್ರಿಮೂರ್ತಿಗಳು ಸೇರಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ತ್ರಿಪುರಾಶ ತ್ರಿಪುರಾಕ್ಷಸರು ಅಂದರೆ ತಾರಕಾಸುರನ ಮಕ್ಕಳು. ತಾರಕಾಸುರನ ಸುಬ್ರಹ್ಮಣ್ಯೇಶ್ವರ ಸಂಹಾರ ಮಾಡ್ತಾರೆ. ಅದೇ ರೀತಿ ಅವರು ಮೂರು ಜನ ಮಕ್ಕಳಾದ ತಾರಕಾಕ್ಷ, ಕಮಲಾಕ್ಷ, ವಿದ್ಯುನ್ಮಾಲಿ, ಆ ಮೂರು ಜನ ರಾಕ್ಷಸರನ್ನ ಸಂಹಾರಕ್ಕಾಗಿ ಸಂಹಾರ ಮಾಡದಾದ ಮೇಲೆ ಆ ಗಣಪತಿಗೆ ಒಂದು ಸ್ಥಾನವನ್ನು ನೀಡಬೇಕು ಅಂತ ಒಂದು ಸಾಲಿಗ್ರಾಮ ಶಿಲಕ್ಕೆ ಆಕಾರವನ್ನು ಕೊಟ್ಟು ತ್ರಿಮೂರ್ತಿಗಳು ಸೇರಿ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ ಬ್ರಹ್ಮ, ವಿಷ್ಣು, ಮಹೇಶ್ವರ. ತ್ರೇತಾಯುಗದಲ್ಲಿ ಬಂದು ಸೀತೆಯ ವನವಾಸ ಬಂದಾಗ ಶ್ರೀರಾಮಚಂದ್ರ ಹುಡ್ಕೊಂಬರ್ತಾರೆ ಸೀತೆನ. ಆ ಸಂದರ್ಭದಲ್ಲಿ ಇಲ್ಲಿ ಸಾನ್ನಿಧ್ಯ ಇರ್ತಕ್ಕಂಥ ಸಾಲಿಗ್ರಾಮ ಮಹಾಗಣಪತಿ ತಿಳಿದು ಬಂದು ಶ್ರೀರಾಮಚಂದ್ರರು ಸಹ ಇಲ್ಲಿ ಬಂದು ಪೂಜೆ ಮಾಡ್ಕೊಂಡು ದರ್ಶನ ಮಾಡ್ಕೊಂಡು ಹೋದ್ಮೇಲೆ ರಾವಣಾಸು ಸಂಹಾರ ಮಾಡೋಕ್ಕೆ ಬೇಗ ಅವಕಾಶ ಆಯಿತು ಅಂತ. ದ್ವಾಪರಯುಗದಲ್ಲಿ ಶ್ರೀಕೃಷ್ಣನಿಗೆ ಸಮಂತಕಮಣಿ ಅಪಹರಿಸಿಬಿಟ್ರು ಅಂತ ಅಪವಾದ ಬರುತ್ತೆ ಕೃಷ್ಣರಿಗೆ. ಆ ಅಪವಾದ ಬಂದಾಗ ಕೃಷ್ಣ ಪರಮಾತ್ಮನು ಸಹ ಇಲ್ಲಿ ಬಂದು ಪೂಜೆ ಮಾಡ್ಕೊಂಡು ಹೋದ್ಮೇಲೆ ದೋಷಪೀಡ ಪರಿಹಾರ ಆಯಿತು ಅಂತ. ಕೃತ, ತ್ರೇತ, ದ್ವಾಪರ ಮೂರು ಯುಗನೂ ದೇವರು ಬಯಲಲ್ಲಿತ್ತು, ದೇವಸ್ಥಾನ ಏನೂ ಇದ್ದಿಲ್ಲ, ವಿಗ್ರಹ ಮಾತ್ರ ಹಾಗೇ ಇತ್ತು. ಕಲಿಯುಗ ಹುಟ್ಟಿದ ಮೇಲೆ ವಿಜಯನಗರ ಸಾಮ್ರಾಜ್ಯದಲ್ಲಿ ಶ್ರೀಕೃಷ್ಣ ದೇವರಾಯರಿಗೆ ಭಗವಂತ ಸ್ವಪ್ನದಲ್ಲಿ ತಿಳಿಸ್ತಾನೆ, ಈ ಥರ ಅದ್ರಿ ಕೆಳಗೆ ನಾ ಇದ್ದೀನಿ, ನನಗೆ ಆಲಯ ಬೇಕು ಅಂತ ಸ್ವಪ್ನದಲ್ಲಿ ತಿಳಿಸಿದಾಗ ಅವ್ರು ಈ ಕಡೆ ಹುಡುಕೊಂಡು ಬರ್ತಾರೆ ಶ್ರೀಕೃಷ್ಣ ದೇವರಾಯರು. ಆ ಸಂದರ್ಭದಲ್ಲಿ ಅದ್ರಿ ಕೆಳಗೆ ಮಣ್ಣಲ್ಲಿ ಹಾಕಿ ಮುಚ್ಚಿರುತ್ತೆ ವಿಗ್ರಹ. ಆವಾಗ ನೋಡಿ ದೇವಾಲಯನ ನಿರ್ಮಾಣ ಮಾಡಿ ಕೆಟ್ತಾರೆ ಶ್ರೀಕೃಷ್ಣ ದೇವರಾಯರು. ಕಲಿಯುಗದಲ್ಲಿ ವಿಜಯನಗರ ಕಾಲದಲ್ಲಿ ಶ್ರೀಕೃಷ್ಣ ದೇವರಾಯರು ದೇವಸ್ಥಾನ ಎಲ್ಲ ನಿರ್ಮಾಣ ಮಾಡಿ ಸ್ಥಾಪನೆ ಮಾಡ್ತಾರೆ. ಏಕಶಿಲೆ ಸಾಲಿಗ್ರಾಮ, ಸಾಲಿಗ್ರಾಮ ಇರ್ತಕ್ಕಂಥ ಗಣಪತಿ ಹನ್ನೊಂದು ಅಡಿ ಇದೆ ಪಾದದಿಂದ ಪೀಠದಿಂದ. ಏಕಶಿಲೆ ಸಾಲಿಗ್ರಾಮ ಪ್ರಪಂಚದಲ್ಲಿ ಎಲ್ಲೂ ಇಲ್ಲ ಅನಿಸುತ್ತೆ ಇಷ್ಟು ದೊಡ್ಡ ಸಾಲಿಗ್ರಾಮ ವಿಗ್ರಹ, ಏಕಶಿಲೆ ಸಾಲಿಗ್ರಾಮ, ಅಷ್ಟು ಸಾನ್ನಿಧ್ಯ ಇರ್ತಕ್ಕಂಥ ಗಣಪತಿ. ವಿಶೇಷತವಾಗಿ ಕೌಂಡಿನ್ಯ ಮಹರ್ಷಿಗಳು ಇಲ್ಲಿ ಪುನಃ ಪ್ರತಿಷ್ಠೆ ಪುನಃ ಪ್ರತಿಷ್ಠಾಪನೆಯನ್ನು ಮಾಡಿ ಇಲ್ಲಿ ಸ್ಥಾಪಿಸಿದ್ದಾರೆ. ಕೌ ಸಪ್ತ ಋಷಿಗಳು, ದೇವತೆಗಳು, ಋಷಿಮುನಿಗಳೆಲ್ಲ ಒಂದು ಸೇರಿ ಕೂಡಿದ್ದಕ್ಕೆ ಈ ಊರ ಹೆಸರು ಕೂಟಾದ್ರಿ ಅಂತ ಮೊದಲು ಇತ್ತು. ಕುರುಡುಮಲೆ ಅಂತ ಇದ್ದಿಲ್ಲ, ಕೂಟಾದ್ರಿ ಅಂತ ಆಗಿತ್ತು. ಅದ್ರಿ ಅಂದರೆ ಬೆಟ್ಟ.
ಕೂಟಾದ್ರಿ, ಕೂಡು ಮಲೆ, ಮಲೆ ಅಂದ್ರೂ ಬೆಟ್ಟನೆ, ಕೂಡು ಅಂದರೆ ಸಪ್ತ ಋಷಿಗಳು ದೇವತೆಗಳೆಲ್ಲ ಮುನಿವರೆಗಳೆಲ್ಲ ಒಂದು ಸೇರಿ ಈ ಜಾಗದಲ್ಲಿ ಕೂಡಿದ್ದಕ್ಕೆ ಕೂಡು ಅನ್ನೋ ಪದ ಬಂತು. ಕೂಡು ಮಲೈ ಅಂತಾಯಿತು. ಅದೀಗ ಅಪಾರ್ಥವಾಗಿದೆ, ಕುರುಡು ಮಲೆ ಅಂತ ಆಗಿದೆ. ಅಷ್ಟು ಸಾನ್ನಿಧ್ಯ ಇರ್ತಕ್ಕಂಥ ಗಣಪತಿ ಏನೇ ಪ್ರಾರ್ಥನೆ ಮಾಡಿಕೊಂಡ್ರು ಕೂಡ ಇಲ್ಲಿ ಬಂದು ಪ್ರಾರ್ಥನೆಯನ್ನು ಮಾಡಿದ್ರೆ ಅವ್ರ ಮನಸ್ಸಲ್ಲಿರ್ತಕ್ಕಂಥ ಸಂಕಲ್ಪ ಭಗವಂತ ನಿರ್ವಿಘ್ನವಾಗಿ ಒಳ್ಳೆಯದು ಮಾಡ್ತಾನೆ ಅಂತ ಒಂದು ಇದು. ಅದೇ ರೀತಿ ವಿಶೇಷವಾಗಿ ಗಣಪತಿ ಮಹೋತ್ಸವ ನಡೀತಾ ಇದೆ, ಇಲ್ಲಿ ಕೈಂಕರ್ಯಗಳು ನಡೀತಾ ಇದೆ. ಷಷ್ಠಮ ದಿನ ಬ್ರಹ್ಮರಥೋತ್ಸವ ಆಗುತ್ತೆ. ಮೊದಲನೇ ದಿನ ಗೌರಿ ಹಬ್ಬದ ದಿನ ಅಂಕುರಾರೋಪಣೆಯಿಂದ ಹಿಡಿದು ನವಮಿಗೆ ಪಲ್ಲಕ್ಕಿ, ಪುಷ್ಪ ಪಲ್ಲಕ್ಕಿ, ಶಯನೋತ್ಸವ ಎಲ್ಲ ಸಂಪೂರ್ಣವಾಗಿ ಮುಗಿಯುತ್ತೆ. ದೇವರಿಗೆ ವಿಶೇಷವಾಗಿ ಮದುವೆ ದಿನ ಕಲ್ಯಾಣೋತ್ಸವ ನಿನ್ನೆ ತಾನೇ ಆಯಿತು, ಕಲ್ಯಾಣೋತ್ಸವ ಆಗುತ್ತೆ. ಇಲ್ಲಿ ಲಕ್ಷ್ಮೀನ ಕೊಟ್ಟು ಗಣಪತಿಗೆ ಮದುವೆ ಮಾಡ್ತೀವಿ, ಅದಕ್ಕೆ ಲಕ್ಷ್ಮೀ ಗಣಪತಿ ಅಂತ ವಿಶೇಷ. ಇಲ್ಲಿ ಪಂಚಮಿ, ಋಷಪಂಚಮಿ ದಿನ ಇವತ್ತಿನ ದಿನ ರಥೋತ್ಸವ. ಈ ಈ ಒಂದು ಸಂದರ್ಭ ಕೊರೋನಾ ಒಂದು ಪ್ರಾಬ್ಲಮಿಂದ ಆ ರಥೋತ್ಸವವನ್ನು ರದ್ದು ಮಾಡಿದ್ದಾರೆ ಮುಜರಾಯಿ ಡಿಪಾರ್ಟ್ಮೆಂಟಿಂದ. ಅದೇ ರೀತಿ ಆ ಭಕ್ತ ಮಹಾಶರಿಗೆ ಯಾವುದೇ ರೀತಿ ಯಾರಿಗೂ ತೊಂದರೆ ಆಗಬಾರ್ದು ಅಂತ ದೇವಸ್ಥಾನ ಮಟ್ಟಿಗೆ ಆ ಕೈಂಕರ್ಯಗಳನ್ನು ನಾವು ಭಗವಂತನಿಗೆ ಕೈಂಕರ್ಯಗಳನ್ನು ನಡೆಸ್ತಾ ಇದ್ದೀವಿ. ಇಲ್ಲಿ ಬಂದಿರತಕ್ಕಂಥ ಎಲ್ಲ ಭಕ್ತ ಮಹಾಶಯರಿಗೂ ಆ ಭಗವಂತ ಸಂಪೂರ್ಣವಾಗಿ ಒಳ್ಳೆಯದು ಮಾಡಲಿ ಅಂತ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಪ್ರತಿಯೊಬ್ಬರೂ ಇಲ್ಲಿ ಬಂದು ದರ್ಶನ ಮಾಡಿಕೊಂಡು ಹೋದ ಮೇಲೆ ಒಂದು ಮಂಡಲ, ನಲವತ್ತೆಂಟು ದಿನ ಅಂತ ಒಂದು ಮಂಡಲ, ಆ ಮಂಡಲದ ಒಳಗೆ ಏನಾದರೂ ಒಂದು ಒಳ್ಳೆಯದು ಆ ಭಗವಂತ ಅವ್ರಿಗೊಂದು ಸೂಚನೆ ಕೊಡ್ತಾರೆ. ಅದೇ ರೀತಿ ಆ ಭಗವಂತನ ಹತ್ರ ಇರ್ತಕ್ಕಂಥ ಒಂದು ಸಾನ್ನಿಧ್ಯ ತುಂಬ ತುಂಬ ವಿಶೇಷವಾದಂಥ ಸಾನ್ನಿಧ್ಯ. ಎಲ್ಲ ಭಕ್ತ ಮಹಾಶಯರಿಗೂ ಇಲ್ಲಿ ಬಂದು ಹೋದ ಮೇಲೆ ಸಂಪೂರ್ಣ ಮನಸ್ಸಲ್ಲಿರ್ತಕ್ಕಂಥ ಸಂಕಲ್ಪ ಸಂಕಲ್ಪ ನಿರ್ವಿಘ್ನವಾಗಿ ಒಳ್ಳೆಯದಾಗಬೇಕು ಅಂತ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ನಿತ್ಯ ಕೈಂಕರ್ಯಗಳು, ಪೂಜೆಗಳು, ಪುನಸ್ಕಾರಗಳು ನಡೀತಾನೆ ಇರುತ್ತೆ. ಅಭಿಷೇಕಗಳು, ಹೋಮಗಳು, ಸಹಸ್ರಮೋದಕ ಹೋಮಗಳು ಇತ್ಯಾದಿ. ವಿಶೇಷವಾಗಿ ನಲವತ್ತೆಂಟು ದಿನ ಮಂಡಲ ಪೂಜೆ ಅಂತ ಮಾಡ್ತೀವಿ. ಅವರ ಮನಸ್ಸಲ್ಲಿ ಏನು ಸಂಕಲ್ಪ ಇದೆಯೋ ಆ ಸಂಕಲ್ಪವನ್ನು ಭಗವಂತನತ್ತ ಅರ್ಪಣೆ ಮಾಡಿಬಿಟ್ಟು ನಮ್ಮ ಹತ್ರ ಬರೆದು ಬಿಟ್ಟು ಹೋದರೆ ಆ ಸಂಕಲ್ಪವನ್ನು ನಲವತ್ತೆಂಟು ದಿನ ಒಂದು ಮಂಡಲ ನಾವು ಪೂಜೆ ಮಾಡಿ ಅವರಿಗೆ ವಿಶೇಷವಾಗಿ ಒಂದು ಅರ್ಚನೆ, ಪೂಜೆ ಇತ್ಯಾದಿಗಳನ್ನು ನಾವು ನಡೆಸ್ಕೊಡ್ತೀವಿ. ಅಷ್ಟು ವಿಶೇಷವಾದಂಥ ಕೈಂಕರ್ಯಗಳು ನಡೀತಾ ಇರುತ್ತೆ. ಇಲ್ಲಿ ಬಂದು ಓದಿರ್ತಕ್ಕಂಥ ಎಲ್ಲ ಭಕ್ತ ಮಹಾಶಯರಿಗೂ ಭಗವಂತ ಒಳ್ಳೇದು ಮಾಡಲಿ ಅಂತ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.